ಮಟನು, ರಾಗಿ ಮುದ್ದೆ, ಆಮೇಲೆ ಕಬಾಬ್.
ಹಾಂ ಹಾಂ ಆಮೇಲೆ ಸಾಕು ಸಾಕು.
ಸಾಕಲ್ವಾ? ಮತ್ತೆ ಮಾಮೂಲಿ ರೈಸ್. ಹತ್ತು ಮನೆ ತಿಮ್ಮಿ ನಿನ್ಗೆನ್ನೆ ಕಮ್ಮಿ, ಮೂರು ಊಟ ಹೊಡಿತೀವಿ. ವಾರ ವಾರಕ್ಕೊಂದ್ಸರಿ ಎಡ್ಡಿ ಬಿಡಿ ತಿಂತಾನೆ ಇದ್ದೀವಿ, ಲಾಸ್ ಆದ್ರೂ ಬಿಡಲ್ಲ.
ಹೌದು, ಅಡ್ಡಿ ಬಿಡಿ. ಹೌದಾ?
ನನ್ನ ಹತ್ರ ನಾನು ನೈನ್ತ್ ಕತ್ತ ಹೋಗಿದ್ದೆ ಅಷ್ಟೇ.
ನೈನ್ತು.
ನೈನ್ತು
ವಾ,
ಓ, ನೈನ್ತ್ ಅಂದ್ರೆ ಎಷ್ಟು ಕನ್ನಡದಲ್ಲಿ?
ಎಂಟು.
ಇಲ್ಲ ಐತೆ, ಇವೆಲ್ಲ ಕಿತ್ಕೊಲ್ಲ.
ಇಲ್ಲಿ ಬಲ್ಪತ್ತಿರವೆ ಹಣ್ಣಾಯ್ತವೆ.
ಗೈಸ್ ನೋಡಿ
ಅಯ್ಯೋ ನೋಡಿಲ್ಲ, ಅಕ್ಕಿನ ತಿಂದಿ ಹಣ್ಣ.
ಗೈಸ್, ಇವತ್ತು ಅಯ್ಯಪ್ಪಣ್ಣವ್ರ ಊರಿಗೆ ಬಂದಿದ್ದೀವಿ. ಸೊ ನಾವು ಬಂದಿರೋದಕ್ಕೋಸ್ಕರ ಅಯ್ಯಪ್ಪ ಸೊ
ಓ, ಈಗ ತಾನೇ ಮನೆಗಿದ್ದ
ಯಾರು ಅವರು?
ಸೊ ನಾವು ಬಂದಿರೋದಕ್ಕೆ ಅಯ್ಯಪ್ಪಣ್ಣವ್ರು ಇವತ್ತು ಮಟನ್ ತರಿಸಿದ್ದಾರೆ. ಇವತ್ತು ನಮಗೆ ಸಾಂಬಾರು ಸೊಪ್ಪು ಮೂರು ಕಟ್ ತಗೊಂಡಿದ್ದಾರೆ ನಾವು ಮೋಸ್ಟ್ಲಿ.
ಸಾಂಬಾರ್ ಸೊಪ್ಪು. ಹಾಂ ಹಾಂ ಹೇಳಿ.
ಅಯ್ಯಪ್ಪಣ್ಣ, ಏನು ಸ್ಪೆಷಲ್ ಹೇಳ್ಬಿಡಿ.
ಇವತ್ತು ಮಟನ್ ಊಟ.
ಮಟನ್.
ಮಟನಲ್ಲಿ ಏನೇನು ಮಾಡ್ತೀರ ನಮಗೆ
ನಿಮಗೆ ರಾಗಿ ಮುದ್ದೆ,
ತಿರ್ಕೊಂಡು ಹೇಳಿ.
ಮಟನು, ರಾಗಿ ಮುದ್ದೆ, ಆಮೇಲೆ ಕಬಾಬ್.
ಹಾಂ ಹಾಂ ಆಮೇಲೆ ಸಾಕು ಸಾಕು.
ಸಾಕಲ್ವಾ? ಮತ್ತೆ ಮಾಮೂಲಿ ರೈಸ್.
ಅಯ್ಯಪ್ಪಣ್ಣ, ಇವತ್ತು ನಿಮ್ಮ ಮಗ ಬಂದಿರೋದಕ್ಕೆ ಏನು ಅನ್ನಿಸ್ತೈತೆ?
ಖುಷಿ ಆಯ್ತದೆ.
ಹಂಗ್ ಜೋರಾಗಿ ಮಾತಾಡ್ತಾ ಇದ್ಯಾ? ಒಳ್ಳೆ ಭಾಷಣ
ಇಬ್ರು ಮಕ್ಳು ಬಂದಿರೋದಕ್ಕೆ ಫುಲ್ ಖುಷಿ ಆಗ್ತಿದೀಯಾ?
ಹೌದು.
ಆಮೇಲೆ
ನಿನ್ಗೆ ನಿಂಗೆ ಹೆಂಗ ಅನ್ನಿಸ್ತದೆ?
ನನಗೇನು ಅನ್ನಿಸ್ತಾ ಇಲ್ಲ, ಅಯ್ಯಪ್ಪಣ್ಣ ನೋಡಿದ್ದು ಖುಷಿ ಆಯ್ತೈತೆ ಅಷ್ಟೇ.
ಹೌದಾ?
ಹಾಂ, ಲಾಸ್ಟ್ ಟೈಮ್
ಏನು ಅನ್ನಿಸ್ತಾನೆ ಇಲ್ಲ, ಅಮ್ಮ ಖುಷಿ ಆಯ್ತೈತೆ ಅಂತ.
ಅದೇ ನಾನು ಅಯ್ಯಪ್ಪಣ್ಣನ ಸೀಕ್ರೆಟ್ ಅದು.
ಬಾಗ್ಲ ಇದು window window X.
Last time last time ಬರುವಾಗಿತ್ತು ಅಯ್ಯಪ್ಪಣ್ಣ ನೋಡೋಕ್ಕೆ ಬರೋಕ್ಕಾಗಿರ್ಲಿಲ್ಲ.
ಹೌದೌದು.
ಸೊ ಇವಾಗ ಬಂದಿದ್ದೀನಿ. ಅಯ್ಯಪ್ಪಣ್ಣ, ಏನಾರು ಹೇಳಿ ಸಮಾಚಾರ ನಿಮ್ಮ ಊರ ಬಗ್ಗೆ.
ಏನ
ನಮ್ಮೂರ್ ಬಗ್ಗೆ
ಗೈಸ್, ಏನು ಹಾಕಿದ್ದೀರಿ ಬೆಳೆ?
ಏನ್ ಹಾಕ್ತಿದ್ದೀರಾ ಕೇಳು.
ಏನು ಬೆಳಿತೀರಿ?
ರಾಗಿ, ಹುಳ್ಳಿ, ತಟ್ನಿ, ಅವರೆಕಾಳು, ಹುಚ್ಚೆಳ್ಳು ಎಷ್ಟು ಬೆಳೀತೆ, ಗದ್ದೆ, ಹೊಗೆ ಸೊಪ್ಪು.
ಹಾಂ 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 ಹಾಂ
ನಾವು ನಾವೆಲ್ಲ ಉತ್ತಮವಾಗಿ ಬೆಳೀತಾ ಇದ್ದೀವಿ.
ಹಾಂ ಹೌದೌದು ಅಯ್ಯಪ್ಪಣ್ಣ ಅವರೇ, ತುಂಬ ಲಾಸ್ ಆಗ್ತಿದೆಯಾ ನಿಮಗೆ?
ಬಟ್ ಮಳೆ ಇಲ್ಲ, ತುಂಬ ಲಾಸೇ ಲಾಸೆ. ವಾರ ವಾರಕ್ಕೊಂದ್ಸರಿ ಎಡ್ಡಿ ಬಿಡಿ ತಿಂತಾನೆ ಇದ್ದೀವಿ, ಲಾಸ್ ಆದ್ರೂ ಬಿಡಲ್ಲ.
ಹೌದು, ಅಡ್ಡಿ ಬಿಡಿ. ಹೌದಾ? ಗೈಸ್,
ಊಟ ಹೊಟ್ಟೆಗೆ ಮಾತ್ರ ಮೋಸ ಮಾಡಲ್ಲ.
ಯಾವ್ದಕ್ ಮೋಸ ಮಾಡಿದ್ರು ಊಟಕ್ಕೆ ಮೋಸ ಮಾಡಲ್ಲ.
ಯಾ ಯಾವುದಕ್ಕೆ ಮೋಸ ಮಾಡ್ರು ಅಯ್ಯಪ್ಪಣ್ಣವ್ರು ಹೊಟ್ಟೆಗೆ ಮೋಸ ಮಾಡಲ್ಲ ಅಂತಿದ್ದಾರೆ.
ಹೌದೌದು. ನನ್ನ ಜೀವನದಲ್ಲೇ ಹಸ್ಕೊಂಡು ಮನಗಿರೋ ಮಗನೇ ಅಲ್ಲ. ಮೂರು ಗಂಟೆ ರಾತ್ರಲ್ಲಿ ಅಲ್ಲಿ ಎದ್ದು ಉಣ್ಣದೆ.
ನೀವು ಚಿಲ್ಮ್ಯಾನು ಅಯ್ಯಪ್ಪಣ್ಣ, ನೀವು ನಿಮ್ಮ ಮಕ್ಳಿಗಿಂತನೂ ನೀವು ಚಿಲ್ಮ್ಯಾನು. ಹ್ಞೂ ಆಮೇಲೆ
ಆಮೇಲೆ ನಮ್ಗಿಂತ ಮೊದಲಾಗಿ ನಮ್ಮ ಮನೆ ಇದ್ದಾರಲ್ಲ ನಮ್ಮ ಶಿವಮ್ಮ, ಆ ಎಷ್ಟು ಗಂಟೆಗೆ ಹೋಯ್ತಾರೆ ಅಷ್ಟು ಗಂಟೆ ರೆಡಿ ಊಟ.
ಹಾಂ, ಯಾರು ಹೆಂಗಸರು? ನಿಮ್ಮ ಹೆಂಗಸರು? ಹಾಂ ಹಾಂ ಓಕೆ, ಹೌಸ್ ವೈಫಲ್ಲಿ ಅದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ.
ಓಕೆ. ಹಾಂ, ನೀವು ಅಲ್ಲೇ ಹಸ್ಕೊಂಡ್ ಮನಿಕೊಳ್ಳಿವ್ರಾ ನೀವು?
ಯಾರು? ನಾವೇ ಮಾಡ್ಕೊಂಡು ತಿಂತೀವಿ ಊರಲ್ಲಿ.
ಹಾಂ, ಹೌದಾ?
ನಾವು ರೆಗ್ಯುಲರಾಗಿ ಚಿಕನ್, ಮಟನ್ ಅದು ಇದು ಎಲ್ಲ ಮಾಡ್ಕೊಡ್ತೀವಿ.
ಎತ್ಕೊಳ್ಳೋದು ಹಿಂದ್ಗಡಿಗೆ
ಅಯ್ಯಪ್ಪಣ್ಣ, ಮುದ್ದೆ ಮಾಡಕ್ಕೆ ಬರುತ್ತದ ನಿಮಗೆ?
ಯಾಕ ಮುದ್ದೆ ನಾನೇ ಕುಕ್ಕು
ನೀವೇ ಕುಕ್ಕ?
Master chef.
Master, cook master.
Paratha keema ಉಂಡೆ.
ಹಾಂ,
ಕೈ ಉಂಡೆ.
ಗೈಸ್, ನಮ್ಮ ಅಯ್ಯಪ್ಪನವರು ಫುಲ್ ಚಿಲ್ಮ್ಯಾನು. ಕೆಲಸ ಹೆಂಗೆ ಮಾಡ್ತಾರೋ ಮಾತು ಹಂಗೆ ಆಡ್ತಾರೆ, ಕಾಮಿಡಿನೂ ಮಾಡ್ತಾರೆ, ಹೊಟ್ಟೆ ತುಂಬ ತಿಂತಾರೆ ಅಂತ ಅವರೇ ಹೇಳ್ತವ್ರೆ. ಫುಲ್ ಚಿಲ್ಮ್ಯಾನು.
ಹತ್ತು ಮನೆ ತಿಮ್ಮಿ ನಿನ್ಗೆನ್ನೆ ಕಮ್ಮಿ, ಮೂರು ಊಟ ಹೊಡಿತೀನಿ.
ಇನ್ನೊಂದ್ಸರಿ ಇನ್ನೊಂದ್ಸರಿ ಒನ್ಸ್ ಮೋರ್.
ಹತ್ತು ಮನೆ ತಿಮ್ಮಿ ನಿನ್ಗೆನ್ನೆ ಕಮ್ಮಿ, ಮೂರು ಊಟ ಹೊಡಿತೀನಿ.
ಬರತ್ತು.
ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸಾಯಂಕಾಲ ಎಂಟು ಗಂಟೆಗೆ ಟಿಫಾನ್ ಹೊಡಿತಾ ಇರೋದೇ.
ಹಾಂ ಹಾಂ ಎಂಟು ಗಂಟೆಗೆ ಊಟ, ಮಲ್ಕೊಳ್ಳೋದೆ.
ಅನ್ನಪೂರ್ಣೇಶ್ವರಿ,
ಹಾಂ
ಆ ಎರಡೂವರೆ ಕೆ ಜಿ ಹಣ್ಣು ಪೊಟ್ಟೆ ಹೊಡಿತಾ ಇರೋದು.
ಅನ್ನಪೂರ್ಣ ಸದಾಪೂರ್ಣ.
ಅಷ್ಟೇ.
ಆಮೇಲೆ ಇದು ಡ್ರಿಂಕ್ಸ್ ಎಲ್ಲ ಮಾಡಲ್ವಾ ಡ್ಯಾಡಿ ನೀವು?
ಡ್ರಿ ಡ್ರಿಂಕ್ಸ್ ಮಾಡಲ್ವ ಅಯ್ಯಪ್ಪಣ?
ಡ್ರಿಂಕ್ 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 ಡೈಲಿ ಹೊಡೆಯಲ್ಲ.
ಯಾ
ಯಾವುದು ಬ್ರ್ಯಾಂಡ್ ಚಾಯ್ಸಾ?
ಅಯ್ಯೋ ಹೊಡಿತೀನಿ ಮಕ್ಕೆ
ಇನ್ನೊಂದು ಓಲ್ಡ್ ಮಂಕಾ?
ಎಲ್ಲ.
ಮತ್ತೆ
ಬ್ರ್ಯಾಂಡೆಡ್
ಗುರು ಅಮೃತ್ ಅಮೃತ್ ಮಾಲ್ಗೆ ಇಳಿದ್ಬಿಟ್ಟಿದ್ದೀನಿ ಈಗ.
ಅಮೃತ್ ಅಮೃತ್
ಹ್ಞೂ
ಹೌದಾ,
ಬ್ರ್ಯಾಂಡೆಡ್ ಅಪ್ಪ.
ಹ್ಞೂ
ಬ್ರ್ಯಾಂಡೆಡ್.
ಯಾರು ಮೊದಲೇ ಯಾವ್ದು ಹೊಡಿತಿದ್ರಿ? ಓಲ್ಡ್ ಮಾಂಕ್ ಹೊಡಿತಿದ್ರಿ ಅಂತ ಯಾರೋ ನ್ಯೂಸ್ ಕೊಟ್ಟಿದ್ರು.
ಓಲ್ಡ್ ಮಂಕ್ ಹೊಡಿತಿದ್ದು. ಹೌದು, ಓಲ್ಡ್ ಮಂಕ್.
ಯಾಕೆ ಓಲ್ಡ್ ಮಾಂಕ್ ಬಿಟ್ಬಿಟ್ರಾ?
ಓಲ್ಡ್ ಮಂಕು ಇವಾಗ ಚಳಿ ಹೊಡಿಬೇಕು, ಚಳಿ ಇಲ್ಲ ಅವ್ರಿಗೆ.
ಹೌದು,
ಅಯ್ಯಪ್ಪಣ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದೀವಲ್ಲ ಡೈಲಿ ಒಂದೊಂದು ಗಂಟೆ.
ಹೌದಾ, ಯಾರಿಷ್ಟ ನಿಮಗೆ?
ನಮಗೆ ಅವನು ಇಷ್ಟ ಅಲ್ಲ, ನನ್ನ ಇಷ್ಟ ಅನ್ನಕ್ಕಾಯ್ತದ.
ನಾನೇ ಇಷ್ಟ.
ಅವನ ಹೆಸರು ಕುರಿ ಇದು ಮಾಡ್ತಾನೆ, ಅವನ ಹೆಸರೇನು?
ಹಾಂ, ಗಿಲ್ಲಿ.
ಹನುಮಂತು.
ಹನುಮಂತು.
ಓ ಅಯ್ಯಪ್ಪಣವ್ರೆ, ಅಯ್ಯಪ್ಪಣವ್ರೆ ನೀವು ಸಖತ್ ಬಿಡಿ ಅಯ್ಯಪ್ಪಣವ್ರೆ.
ಅವನೊಂದು ಇಷ್ಟ.
ಲಾಸ್ಟ್ ಸೀಸನ್ ನೋಡ್ಬಿಟ್ಟು ಈ ಸೀಸನ್ ಅಂತ ಸುಳ್ಳು ಹೇಳ್ತಾ ಇದ್ದೀರಿ ನಮಗೆ.
ಅದು ಬಿಟ್ರೆ ಇನ್ನೊಬ್ಬ ಹೇಳ್ತಾನೆ ನೋಡು, ಆ ಸೆಣಕಾಗವನೇ, ಅವನ ಹೆಸರೇನೋ ಗೊತ್ತಾಗಲ್ಲ ಕಣ.
ನೀನ್ ನೋಡ್ತಾ ಇಲ್ಲ.
ಅಯ್ಯ ಪ್ರಥಮ.
ಇಲ್ಲ ಇಲ್ಲ ಗುರು, ಹಾಂ ಪ್ರಥಮ ಉದ್ದಾವಲ್ಲ, ಐಟ್ ಐಟ್ ಆಗವನಲ್ಲ.
ಓ
ಹಾಂ ಹಾಂ ಅವನು ಹೆಂಗ್ ಕಾಮಿಡಿ ಮಾಡ್ತಾನೆ ಅಂತ.
ಓ ಅವನೇ ಅವನೇ ಪ್ರಥಮ
ಹೌದು ಅಯ್ಯಪ್ಪಣ. ಗಾಯ್ಸ್, ಅಯ್ಯಪ್ಪಣ ಅವರು ಎಲ್ಲ ಸೀಸನ್ ಈ ಸೀಸನ್ ಬಿಟ್ಟು ಎಲ್ಲ ಸೀಸನ್ ನೋಡ್ಬಿಟ್ಟು ಈ ಸೀಸನ್ ಅಂತ ಸುಳ್ಳು ಸುಳ್ಳು ಹೇಳ್ತಾವ್ರೆ ವಯಸ್ಸು.
ಎಲ್ಲ ಸೀಸನ್ ಒಬ್ಬೊಬ್ರ ಹೆಸರು ಹೇಳ್ತಾರದ ಕಣ. ಎಲ್ಲ ಸೀಸನ್ ಒಬ್ಬೊಬ್ರ ಹೆಸರು.
ಆಗ ಆ ಟೈಮ್ನಲ್ಲಿ ಇವನು ಯಾರೋ
ಹಾಂ, ಸುದೀಪ್, ಸುದೀಪ್,
ಎಲ್ಲ ಹೋರಿ ಮೆತ್ತಿಲ್ಲ, ಹೊಸ್ಕೊ ಬೆಂಗಳೂರು ಹೊಸಕೋಟೆ
ದರ್ಶನ
ವರ್ತೂರ್
ಬರ್ತೂರು.
ವರ್ತೂರ್ ಸಂತೋಷ್.
ಸಂತೋಷು ನೋಡ
ಬರ್ತಾರ. ಓಕೆ
ಹಾಂ ಸಂತೋಷ್.
ಅಲ್ಲಿ ಹೇಳಿಲ್ಲ ಎಲ್ಲ ಸೀಸನ್ ಒಬ್ಬೊಬ್ರು ಅಂತ.
ಹಾಂ,
ಓಕೆ. ಈ ಸೀಸನ್ ಈ ಸೀಸನ್
ಎಲ್ಲ
ಈ ಸೀಸನು ಇವನು ನೆಕ್ಸ್ಟ್ ವರ್ಷ ನೋಡೋದ.
ಈ ಸೀಸನ್ ನೆಕ್ಸ್ಟ್ ವರ್ಷ ಕೇಳ್ತಾರೆ,
ಹಾಂ,
ನೆಕ್ಸ್ಟ್ ವರ್ಷ ಕೇಳ್ತಾರೆ ಕಣ ಈ ಸೀಸನ್.
ಓ ಹಂಗೆ ನೆಕ್ಸ್ಟ್ ವರ್ಷ ಇಲ್ಲಿಗೆ ಬರ್ಬೇಕಂತ ನಾನು ಮಟನ್ ತಕೊಂಡು ಹಿಂಗೆ
ಹೌದೌದು,
ರೀ
ಕಾರಲ್ಲಿ ಕರ್ಕೊಂಡು ಬಾಡ್ನೂಟಿಗೆ ಬರ್ಬೇಕು.
ಇದೇ ಬಾಡ್ನುಟ್ಟಿಗೆ ಬರಬೇಕು
ಆಮೇಲೆ ಅಯ್ಯಪ್ಪಣ, ಅಯ್ಯಪ್ಪಣ ಇದು ಯಾವ ಊರು ಅಯ್ಯಪ್ಪಣ?
ಹೇಳಿ.
ಆಂಜನೇಯರ ಊರು ಅಣ್ಕೊಳ್ಳಿ,
ಕಣ್ತವಳ್ಳಿ. ಹಾಂ, ಕಣ್ತವಳ್ಳಿ.
ಖಂಡಿತ ಖಂಡಿತ ಒಳ್ಳಿ ಅಂತ.
ಅಂಡಿತವಳ್ಳಿ ಅಂತ.
ಹ್ಮ್ ಸ್ಪೆಷಲ್ ಏನಿಲ್ಲ, ಕೋವಿಡ್.
ಇವರು ಸ್ಪೆಷಲ್ಲು ಅಯ್ಯಪ್ಪಣ. ನೀವು ಎಲ್ಲಿವರೆಗೆ ಓದಿದ್ದೀರಿ ಅಯ್ಯಪ್ಪಣ?
ನಾ ಫೈನಲ್ ಡಿಗ್ರಿ ಗಂಟೆ ಓದಿದ್ದೀನಿ.
ಯಾವ ಫೈನಲ್ ಡಿಗ್ರಿ?
ಒಂದೇ ಜೀರೋ.
ಜೀರೋ
ಹಾಂ
ಏ ಪಾನಿಪುರಿ ಹಿಂಗ್ ಮಾರ್ಕ ಬರ್ತಾರೆ ಇಲ್ಲಿ.
ಹೌದು ಗುರು, ಮನೆ ಹತ್ರ ನಾನು ನೈನ್ತ್ ಗಂಟ ಹೋಗಿದ್ದೆ ಅಷ್ಟೇ.
ನೈನ್ತು
ನೈನ್ತು
ನೈನ್ತ್ ಗಂಟ. ವಾ,
ಓ ನೈನ್ತ್ ಅಂದ್ರೆ ಎಷ್ಟು ಕನ್ನಡದಲ್ಲಿ?
ಎಂಟು.
<laughs>
ಗೈಸ್, ಅಯ್ಯಪ್ಪಣ್ಣ ಅವರು ನೈನ್ತ್ ಎಂಟನೇ ಕ್ಲಾಸ್ವರೆಗೆ ಓದಿದಾರಂತೆ. ಸೊ ಅವ್ರ ಸ್ಕೂಲಲ್ಲಿ ಹಂಗೆ ಹೇಳ್ಕೊಟ್ಟಿದ್ದಾರೆ.
ಅವ್ರ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋದು ಹೆಂಗೆ ನೈನ್ತ್ ಅಂದ್ರೆ ಏಯ್ತ್ ಅಂತ.
ಮೋಸ್ಟ್ಲಿ ಮಾಟ್ರ ಮಾಸ್ಟ್ರೇ ಸರಿ ಇಲ್ವೇನೋ.
ಅಲ್ಲ, ಕನ್ನಡದಲ್ಲಿ ಹೇಳು, ಎಷ್ಟು ಓದಿದಿ ಅಂತ, ಎಷ್ಟನೇ ಕ್ಲಾಸ್ ಗಂಟ?
ಎಂಟನೇ ತರಗತಿ ಅಂತ.
ಎಂಟನೇ ತರಗತಿ. ಮತ್ತೆ ಯಾಕೆ ಒಂಬತ್ತನೇ ತರಗತಿ ಅಂತ ಇಂಗ್ಲೀಷಲ್ಲಿ ಸುಳ್ಳು ಹೇಳ್ತಿದ್ದಿ?
ಏಯ್ತು ಏಯ್ತ್ ಅನ್ಬೇಕು.
ಆಮೇಲೆ ಯಾಕೆ ಡಿಸ್ಕಂಟಿನ್ಯೂ ಮಾಡಿದ್ರೆ ಅಯ್ಯಪ್ಪಣ್ಣ ಅವರೇ?
ಹಂಗೆ ಜಾಸ್ತಿ ಇದ್ದ ಕಣ, ದನ ಕಂಡ್ರೆ ಜಾಸ್ತಿ, ಹೋರಿ ಈ ಥರ.
ಅದಕ್ಕೆ. ಹಾಂ,
ಇವರು ಹಸುದನ ಪ್ರಿಯರು ವರ್ತೂರ್ ಸಂತೋಷ್ ಹಂಗೆ.
ಓಕೆ ಓಕೆ ಓಕೆ. ಅಯ್ಯಪ್ಪಣ್ಣ, ನಿಮ್ಮನೆ ದನ ಎಷ್ಟಿದ್ದಾವೆ?
ನಮ್ಮನೆ ನಾಲ್ಕಿದ್ದಾವೆ,
ಏನೇನಿದೆ ಹೇಳಿ.
ಯಾವುದೇ ಅದು ಹಸುನೋ ಹೋರಿನೋ?
ಎರಡು ಹೋರಿ, ಎರಡು ಹಸು, ಮೂರು ವಾತ್ಮರಿ.
ಹಾಂ ಹಾಂ.
ಇನ್ನೇನು ಬೇಕು?
ಅಯ್ಯಪ್ಪಣ್ಣ, ಈ ವರ್ಷ ಏನು ಬೆಳೆ ಬೆಳೆದಿದ್ದೀರಿ?
ಬರ್ತಾ ರಾಗಿ, ಹುಚ್ಚೆಳ್ಳು, ಚಟ್ನಿ.
ಎಷ್ಟು? ಹಾಂ, ಎಷ್ಟು ಎಕರೆಯಲ್ಲಿ?
ನಾಲ್ಕು ಎಕರೆ, ನಾಲ್ಕು ಒಂದು ಗದ್ದೆ, ಐದು ಎಕರೆ.
ನಾಲ್ಕು ಎಕರೆ ರಾಗಿ, ಹುಚ್ಚೆಳ್ಳು ಎಲ್ಲ ಐದು ಎಕರೆಲ್ಲಿ ಅಷ್ಟು ಬೆಳೆದಿದ್ದೀರಿ.
ಹ್ಞೂ
ಮತ್ತೆ ಆಮೇಲೆ ಬೆಳೆ ಎಲ್ಲ ತೆಗೆದ್ರಾ?
ಮಳೆ ಇಲ್ಲ, ಮಳೆ ಇಲ್ಲ, ತೆಗ್ದಿಲ್ಲ.
ಬೆಳೆ ಎಷ್ಟು ಬೆಳೆ ತೆಗೆದ್ರಿ?
ನೀವು ಹೊಗೆ ಸೊಪ್ಪು ಮಾತ್ರ ತಗೊಂಡಿದ್ದೀವಿ, ಇನ್ನೆಲ್ಲ ಹೊಲದಲ್ಲೇ ಇದೆ.
ಹಾಂ ಹಾಂ, ಹಂಗೆ. ಆಮೇಲೆ ಕೆಲಸ ಬರೀ ಜಮ್ ಜಮ್ ಜಮೀನು ಕೆಲಸ
ಕೆಲಸ ಮಾಮೂಲಿ ಡ್ಯೂಟಿ ಮುಗೀತಲ್ಲ.
ಇವಾಗ ಭಾನುವಾರ ರೆಸ್ಟ್ ಇವತ್ತು.
ಅಷ್ಟೇ. ಭಾನುವಾರ
ಅವ್ರಿಗೆ ಹೊಗೆ ಸೊಪ್ಪು ಕೆಲಸ ಮುಗಿದ್ಮೇಲೆ
ಭಾನುವಾರ ಯಾವುದಕ್ಕೋದ ಕರ್ನಾಟಕ ತಿಥಿ ಹುಡುಕ್ತಾ ಇರ್ತೀವಿ ಎಂಜಾಯ್ ಮಾಡಕ್ಕೆ.
ಕರ್ನಾರ ತಿಥಿಯಾ? ಎವ್ರಿ ಭಾನುವಾರ?
ಯಾವ ಅವಾಗೆ ಬರ್ತವೆ.
ಹಂಗಾರೆ ಭಾನುವಾರದ ಇನ್ನು ಹಿಂದಕ್ಕೆ ಹನ್ನೊಂದು ದಿವಸಕ್ಕೆ ಯಾರೋ ಸದೈತೆ ಸಾಯಿಸ್ತಾರೆ ಇರ್ಬೇಕು.
ಇಲ್ಲ, ಇಲ್ಲಿ ಅಕ್ಕಪಕ್ಕದಲ್ಲಿ ಇರ್ತಾರಲ್ಲ
ಹಾಂ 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 ಹಾಂ.
ಯಾರು ಒಬ್ರು ಇನ್ಫಾರ್ಮ್ ಮಾಡೇ ಮಾಡ್ತಾರೆ.
ಮಾಡ ಅಕ್ಕಾಗ ಒಂದು ಸ್ವಿಫ್ಟ್ ಇಲ್ಲಿ ಕಾರ್ ಹಾಕೊಂಡು ಅಣ್ಣ, ನಾವು ಬಾಡ್ ನುಟ್ಕಾಗೆ ಒಂದು ಸ್ವಿಫ್ಟ್ ಕಾರ್ ಮಾಡಿಕೊಂಡಿದೀವಿ.
ಬಾಡೂಟಕ್ಕೆ ಹೋಗಕ್ಕೆ.
ಹಾ,
ಎಲ್ಲ ಶೇರ್ ಹಾಕೊಂಡು ಹೋಗೋದು.
ಏ ನಾಲ್ಕು ಜನ ನೂರ್ ನೂರು ಅಷ್ಟೇ ಗುರು.
ಹಾ
ಹಾಂ
ನೀನು ಎಲ್ಲಿ ಮೈಸೂರಿಗೆ ಹೊಡಿಯೋನು
ಹಾ
ಹಾಂ, ಹೋಗಿ ಊಟ ಮಾಡ್ಕೊಂಡು ಬರ್ತಾ ಇರೋದೆ.
ಹೊಡೆದೆ ಬಿಡದೆ. ಅದಕ್ಕಾಗ
ವಾ ವಾರಕ್ಕೆ ಎಷ್ಟು ಸರಿ ಬಾಡೂಟ?
ಅಯ್ಯೋ ಮೂರ್ ಮೂರು ಸರಿ ಹೇಳು, ಮೂರು ದಿವಸ.
ಮೂರು ದಿವಸ ವಾರಕ್ಕೆ.
ಮಂಗಳವಾರ ಅಂತೂ ತಪ್ಪಕ್ಕಿಲ್ಲ, ಶುಕ್ರವಾರ, ಭಾನುವಾರ, ವಾರಕ್ಕೆ ಮೂರು.
ಹಾಂ, ಭಾನುವಾರ ಭಾನುವಾರ ಹೇಳಂಗೆ ಇಲ್ಲ. ಹಾಂ, ಹಂಗೆ. ಇನ್ನು ನಾಲ್ಕು ದಿನ ತಿನ್ನಲ್ಲ ಯಾಕೆ?
ಇಲ್ಲ ಅಲ್ಲ, ಸಿಕ್ಕರ ನಾಲ್ಕು ಐದು ಆಯ್ತವೆ. ಆ ಟೈಮ್ ಇದು ಮಾಡ್ಬೇಕಲ್ಲ
ಹಂಗೆ.
ಮನೇಲಿ ಮನೆ ಜನಕ್ಕೆ ಹ್ಞೂ ಅವ್ರಿಗೆ
ಅವರು. ನಾವು ಏನೋ ಹೊರಗಡೆಗೆ ಹೋಯ್ತು ಅಂದ್ರೆ ಇಲ್ಲಿ ಪಕ್ಕ ಕೊಟ್ಬಿಟ್ಟು ಹೋಗ್ಬಿಡು.
ಇಲ್ಲಿ ತಂದು ಕೊಟ್ಟು ತಂದು ಕೊಟ್ಬಿಟ್ಟು ಹೋಗ್ಬೇಕು.
ಹಾಂ
ಹ್ಞೂ ಹ್ಞೂ ಹ್ಞೂ.
Good good.
Guys, ಅಯ್ಯಪ್ಪಣ್ಣ ಅವ್ರು ನಮ್ಗೆ ಇವತ್ತು ಫುಲ್ಲು
ಇದು ಯಾವುದು ಕೋಗಿಲೂರು ಅಲ್ವಾ?
ಹಾಂ
ಕೋಗ್ಲೂರು ಕೋಗ್ಲೂರು ಕೋಗಿಲೂರು.
ಫುಲ್ಲು ಮಟನ್ ಊಟ, ಬೆಂಕಿ ಬೆಂಕಿ ಇಳಿಸ್ತವ್ರೆ ನಮಗೋಸ್ಕರ.
ಮನೇಲಿ ಒಂದು ಎತ್ತಿನ ಗಾಡಿ ಇಡೋದು ದಾಟಿ,
ಹ್ಞೂ
ಓಹೋ,
ಎತ್ತಿನ ಗಾಡಿ
ಎತ್ತಿನ ಗಾಡಿ ಇತ್ತು, ಚೆನ್ನಾಗಿತ್ತು.
ಕನೋ ಅದು
ಅದು ಏನು ಮಾಡಾಕಿದ್ರಿ?
ಇತ್ತಲ್ಲ, ಇಡು ಅಂತ ಹೇಳ್ತಾ ಇರೋದು ನಾನು.
ಈಗ ಇಟ್ಬಿಟ್ಟು ಏನು ಮಾಡ್ತಾರೆ?
ಇರ್ಬೇಕು ಹಂಗ ಮನೇಲಿ, ವಿಂಟೇಜ್
ಇಲ್ಲ ಗುರು, ಇರಬೇಕು
ಅದು ಅದೊಂಥರ ಚಂದ, ಅದು
ಅವೆಲ್ಲ.
ಅದು.
ಸಖತ್ತಾಗಿರ್ತದೆ
ಅದು ಮನೇಲಿ ಇರಬೇಕು ಅದು ಲಕ್ಷ್ಮಿ
ಹಂಗಾರೆ ಇಡೀ.
ಅದು. ಮತ್ತೆ ವಿಕ್ಟರ್ ಗಾಡಿ ಇತ್ತಲ್ಲ ನಮ್ಮ ಹತ್ರ ಬ್ಲೂ ಕಲರ್ದು, ಆ ಗಾಡಿ ಕೊಟ್ಮೇಲೆ ಒಂಥರ ಚೆನ್ನಾಗಾಗ್ಲಿಲ್ಲ.
ಹ್ಞೂ ಹ್ಞೂ ಈಗ ಈಗ ಇದೊಂದು ವರ್ಷ ಹಸ್ಗಳು ಅಷ್ಟೇ, ಅಷ್ಟಕ್ಕೆ ಕೊಟ್ಬಿಟ್ಟು ಒಳ್ಳೆ ಒಂದು ಜೊತೆ ಎತ್ತು, ಒಂದು ಟೈರ್ ಗಾಡಿ, ಒಂದು ಇಂಡಿಕಾ, ಒಂದು ಟ್ಯಾಕ್ಟ್ರು ಇಷ್ಟು ಬೇಕು.
ಹ್ಞೂ
ಹ್ಞೂ ಹ್ಞೂ ಹ್ಞೂ.
ರೈತಂಗೆ.
ಹೌದು. ಯಾವಾಗ ತಗೋತೀರ ಯಪ್ಪಣ್ಣವ್ರ ಕಾರ ಅಲ್ಲ ಟ್ಯಾಕ್ಟ್ರಿ?
ಮಾಡ್ರನ್ ರೈತ
ಟ್ಯಾಕ್ಟ್ರಿ ಸೋನಾಲಿಕ ಇದು ಬಿಟ್ರೆ ಗ್ಯಾಂಡಿಯರ್
Massey Ferguson
ಹಾಂ,
ಗ್ಯಾಂಡಿಯರ್
John John Deere John Deere ಅಂತ
John Deere ಯಾವಾಗ ತಗೋತೀರಿ?
ನೋಡ್ಬೇಕು.
ಇದು ಒಂದು ಎರಡು ಸರಿ ಸೊಪ್ಪು ಕೊಡೋದ.
ಹೊಗೆ ಸೊಪ್ಪು.
ಹಾಂ, ಬರೀ ಕೈಲಿ ತಂದ್ಬಿಟ್ಟು ತಲೆ ತಲೆಗೆ ಹೊಡ್ಸ್ಕೊಳ್ಳೋದ
ಹಾಂ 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 ಹೌದು, ಹೊಡ್ಸ್ಕೋಬೇಕಾಗ್ತದೆ ಅಷ್ಟೇ ಬರೀ ಕೈಲಿ ಹೋದ್ರೆ.
ನಡೆ ಅನ್ಸ್ಲೇನ್ ಎಲ್ಲೂ ಇಲ್ವಾ ಇಲ್ಲಿ?
ಗುರು. ಈ ಟೈಮಲ್ಲಿ ಇಲ್ಲ ಕಂಗುರು, ಮೋಸ್ಟ್ಲಿ ಅವು ಊರಿನಲ್ಲಿ ಇರ್ತವೆ. ಹಾಂ,
ಸೀಸನ್ ಫುಡ್ ಅವೆಲ್ಲ ಆ ಸೀಸನ್ಗಳಲ್ಲಿ ಮಾತ್ರ.
ಸೀಸನ್ ಸೀಸನ್.
ಹೆವಿ ತೂಕ ನನ್ನ ಮೊಬೈಲು.
ಅಬ್ಬಿ ಹಳಸಿನ ಹಣ್ಣಲ್ಲಿ ಏನೇ ಪ್ರತಿಯೊಂದು ಹಣ್ಣಲ್ಲಿ ನಮ್ಮ ಹಳ್ಳಿಗಳು ಸರಿ ಕಣೆ.
ಹಾಂ
ಹ್ಮ್
ಹೌದು, ಅದಕ್ಕೇನೆ ಕೇಳಿದ್ದು.
ಆ ಮರದಲ್ಲಿ ಅಲ್ಲೇ ಕೆಡ್ಗೆ ಆ ಮರದಂಡಿಲೇ ತಿನ್ಬೋದು ನಾವು.
ಹೌದು.
ಎಳ್ನೀರು ಅಲ್ಲೇ ಕೆಡ್ಗೆ ಅಲ್ಲೇ ಕುಡಿತೀವಿ. ಸಿಟಿಗಳೆಲ್ಲ ಎಷ್ಟು ದಿವಸ ಆಯ್ತದು, ಏನು ಕರೆದು
ಹೌದು, ಎಳ್ನೀರು ಸಿಟಿಲಿ ಅರವತ್ತು ರೂಪಾಯಿ ಒಂದು
ಅರವತ್ತು
ಗುರು.
ಎಳ್ನೀರು.
ಅರವತ್ತೈದು ರೂಪಾಯಿ
ಇದು ಸೀತಾಫಲದ ಹಣ್ಣು ಬೇಕಾ?
ಆಯ್ತಾ?
ಹಾಂ, ಅಲ್ಲಿ ಅಲ್ಲಿ ಸೈಡು ಮಲೆ ಸಣ್ಣ ಮನೆ ತಾವ ನಾಲ್ಕು ನಾಲ್ಕು ಕಿತ್ಕೋತೀನಿ ಅಲ್ಲಿ
ಹ್ಞೂ, ಕೊಡು ಕೊಡು ಕೊಡು.
ಅಡೆ ಹಾಕೋಬೇಕಾ ಅದನ್ನ?
ಅದು ಗುರು. ಹಾಂ,
ಕಣ್ಣಾಗವ ಇಲ್ಲ ಅಡೆ ಹಾಕೋಬೇಕು?
ಯಾಕೆ ಆಯ್ತದ ಅದೇ ಭಾಳ ತಂಪು ಗುರು.
ಹ್ಞೂ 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 ಅಭಿ, ಅವನು ಯಾರೋ ಒಬ್ಬ ಇದು ಮಾಡ್ತಾನಲ್ಲ ವಿಡಿಯೋ ಹಳ್ಳೀಲಿ,
ಹಾಂ ಹಾಂ, ಶರತ್ ಕನ್ನಡಿಗ.
ಹಾಂ,
ಅವನ ಥರ ಮಾಡಕ್ಕೆ ಇಟ್ಕೊಬಿಡ. ಊರಿಗೆ ಬಂದೆ ಯಪ್ಪಣ್ಣನ ಸೇರಿಸ್ಕೊಂಡು.
ಡೈಲಿ ಇಲ್ಲದ್ರೆ ಮಾಡ್ಬೋದು.
ಡೈಲಿ ಇದ್ರೆ ಮಾಡ್ಬೋದು. ಅವನು ಫಾಲೋವರ್ಸ್ ಭಜನ್ ಅವ್ರು, ಅವನು ಕೊಲಾಬ್ ಎಲ್ಲ ಮಾಡ್ತಾನಲ್ಲ.
ಓ, ಒಳ್ಳೆ ದುಡ್ಡು ಈಗ.
ಇಲ್ಲಯಾ?
ಅಲ್ಲಿ ಇಲ್ಲಿ ಮುಂದೆ
ಅವನು ಬೆಂಗಳೂರು ಬರ್ತಾನೆ, ಕಾರ್ ಇಸ್ಕೊಂಡು ಎಕ್ಸಿವಿ.
ಇಲ್ಲಿ ಇಲ್ಲಿ ಮುಂದೆ
ಸೀತಾಫಲ ಸಿ ಎಲ್ಲಿ ನಿಮ್ಮ ಮನೇಲಿ ನೋಡಿದ್ದೆ, ರಾಹುಲ್ ಅವ್ರ ಮನೇಲಿ ನೋಡಿದ್ದು ಲಾಸ್ಟ್ ಟೈಮ್.
ಗೈಸಿಗ ಅಯ್ಯಪ್ಪಣ್ಣ ಅವರು ನಮಗೆ ಸೀತಾಫಲ ಕೊಡ್ತಾರೆ. ಈ ಸೀತಾಫಲ ಇದು ರಾಮಫಲ ಹಣ್ಣು.
ಅಪ್ಪಂಗೆ ಹೇಳು.
ಏ ಬರ್ರಿ, ಸುಳ್ಳು
ಏನಂತ?
ಅದೇ ರಂಪಲ್ಲ ಅಣ್ಣ ಅದು ತಕೋದೆ ಬೇಡ ಅವು.
ಹೇಳ್ಕೊಂಡು ಅಯ್ಯಪ್ಪಣ. ಇನ್ನೇನು ಮತ್ತೆ ಯಾವ ಸೀತಾಫಲ ಅದು?
ಹಾಂ, ಚೆನ್ನಾಗಿಲ್ಲ ಗುರು.
ರಾಮಫಲ ಹಣ್ಣು ಅದು ಚೆನ್ನಾಗೈತೆ ಕಂದು
ಚೆನ್ನಾಗಿರ್ತವೆ.
ಹಾಂ, ಕಿತ್ಕೊಳ್ಳಿ
ಕಿತ್ಕೊಳ್ಳಿ, ಅಡೆ ಹಾಕೋತೀವಿ.
ನಾಲ್ಕು ಇಟ್ಕೊಳ್ಳೋದಾ?
ಕೇಳಿ ಏ ತಡಿ, ಅವ್ರಿಗೆ ಹೇಳ್ಬೇಕು.
ಬರ್ರಿ, ನಾವೇ ನೀವು
ಅಕ್ಕ ಕಿತ್ಕೋತೀವಿ ಅವನಿಗೆ.
ಅವ ಸೀತಾಫಲ ಕಿತ್ಕೊತೀವಿ ಒಂಚೂರು ಅಕ್ಕ.
ಸೀತಾಫಲ ಅಲ್ಲ, ರಾಮಫಲ.
ಕಿತ್ಕೊಳ್ಳೋದಾ?
Thank you thank you. ಆ
ಇಲ್ಲ ಇಲ್ಲ, ಮೈಸೂರವರು.
ಮೈಸೂರ್
ಇಲ್ಲ, ಹಿಂಗ್ ಬಂದಿದ್ದು ಮರ ಚೆನ್ನಾಗ್ ಕಾಣಿಸ್ತಲ್ಲ, ಅದಕ್ಕೆ ತಗೊಳ್ಳೋದ ಅಂತ.
ಗೈಸ್
ಮರ ಕತ್ತಾಗಿಲ್ಲ, ಇಲ್ಲಿ ಕೈಗೆ ಸಿಗೋ.
ಗೈಸ್ ಇದು ಏ ಇಲ್ಲ ಕೈಲಿ ಸಿಗ್ತದೆ ಕತೆ ರಾಮಫಲ ಹಣ್ಣು. ಗೈಸ್ ಇದು ಸೀತಾಫಲ ಎಲ್ಲ ಕನ್ಫ್ಯೂಸ್ ಆಗ್ಬಿಟ್ಟಿರಿ, ಇದು ರಾಮಫಲ. ನೀವು ನೋಡಿ ತೋರಿಸ್ತೀನಿ. ಆಯ್ತು ಅಕ್ಕ, ಈ ಕಡೆ ಕಿತ್ಕೋತಿ. ಹಾ ಗೈಸ್ ನೋಡಿ ಇಲ್ಲಿ ಇವೆಲ್ಲ ರಾಮಫಲ, ಸೀತಾಫಲ ಅಲ್ಲ. ಜನ ಕನ್ಫ್ಯೂಸ್ ಮಾಡ್ತಾರೆ ನೋಡಿ ಇಲ್ಲಿ. ಅಣ್ಣಾಗವ ಲೋ ಇಲ್ಲ ಐತೆ, ಇವೆಲ್ಲ ಕಿತ್ಕೊಲ.
ಏ ಹಣ್ಣು.
ಇಲ್ಲಿ ಬಲ್ ಬರ್ತಿರವೆ ಹಣ್ಣಾಯ್ತವೆ.
ಗೈಸ್ ನೋಡಿ ಇಲ್ಲಿ.
ಅಯ್ಯೋ ನೋಡಿಲ್ಲ, ಅಕ್ಕಿನ ತಿಂದಿ ಹಣ್ಣಾಗಿಲ್ಲಿ.
ಹೌದು, ಅಲ್ಲಿ ಮ್ಯಾಲೊಂದು ಹಣ್ಣಾಗಿರಂಗ ಐತೆ ಕನಕ್ಕ.
ಹ್ಞೂ, ಕೆಂಪಾಗವಲ್ಲ ಅವೆಲ್ಲ ಕುಯ್ಕೊಳ್ಳಿ,
ಏ, ಇದು ಹಣ್ಣಾಗೈತೆ ರಾಹುಲ್.
ಹಾ.
ಹಣ್ಣಾಗಿ ಹಣ್ಣಾಯ್ತದೆ.
ರಾಹುಲ್ ಹತ್ತು, ರಾಹುಲ್ ಮರಕ್ಕೆ ನೀನು.
ಓ, ಅಲ್ಲಿಂದ ಬಿದ್ದುಬಿಟ್ಟು.
ಏ, ಅಲ್ಲೇ ಕಿತ್ಕೊಳ್ಳಲ್ಲ, ಒಂದ್ ನಾಲ್ಕೈದು ಸಾಕು.
ಇದು ಚೆನ್ನಾಗಿಲ್ಲ ಇದು.
ಹ್ಞೂ, ಹಣ್ಣಾಯ್ತವ ಅವು. ಒಂದ್ ಎರಡು ದಿನ ಮಡ್ಕೋಬೇಕು.
ದಪ್ಪಗಿರವೆ.